ಅಷ್ಟೇ ಇಲ್ಲ, ಮುಗೀತಾ?
ವೈಭವ.
ವಿಷವ ನುಂಗಿರುವ ಸರ್ಪ ಹಿಡಿದಿರುವ ಶಿವನು, ಉರಿವ ಬೆಂಕಿಯನ್ನು ಕಣ್ಣಲ್ಲಿಟ್ಟಿರುವ ಅವನು, ದ್ವೇಷ ಬಂದಾಗ, ರೋಷ ಬಂದಾಗ, ಶಾಂತಿ ಸತ್ತಾಗ, ಬಾನುವು ಬಿಸಿದು ಹೋದಂತೆ, ನನ್ನ ಶತ್ರು ನಾಶವಾದಂತೆ.
ವೈಭವ.
ಸತ್ಯಂ ಶಿವಂ ಸುಂದರಂ, ಸತ್ಯಂ ಶಿವಂ ಸುಂದರಂ, ಸತ್ಯಂ ಶಿವಂ ಸುಂದರಂ.
ವೈಭವ.
ಪ್ರಕೃತಿ ಮುನ್ಸ್ಕೊಂಡ್ರೆ ಭೂಕಂಪ, ನೀರ್ ಮುನ್ಸ್ಕೊಂಡ್ರೆ ಪ್ರಳಯ, ಬೆಂಕಿ ಮುನ್ಸ್ಕೊಂಡ್ರೆ ಚಂಡಮಾರುತ. ಈ ವೈಭವ ಏನಾದ್ರೂ ಮುನ್ಸ್ಕೊಂಡ್ರೆ ಚಂಡಮಾರುತ, ಪ್ರಳಯ, ಭೂಕಂಪ ಈ ಮೂರು ಒಟ್ಟು ಬರುತ್ತೆ. ಆ ಯಾಕೆ ಅಂದ್ರೆ ಯಾಕೆ ಅಂದ್ರೆ ನಾನು ಕಲಿಯುಗದ ಕ್ರೂರಿ. ನಾನು ಕಣ್ಣಿಟ್ಟ ಹೆಣ್ಣುಗಳ ಬಾಳಿನಲ್ಲಿ ಚೆಂಡಾಟ ಆಡುವುದೇ ಈ ವೈಭವನ ಉದ್ದೇಶ. ಈ ವೈಭವವನ್ನು ಕೆಣಕಿದವರು ಯಾರು ಇಲ್ಲ.
That is Vaibhava.
Vaibhava. ನಿಂತ್ಕ ಸುಧಾ. ಸಾಗರ್ನ ತಂಗಿ ಸುಧಾ ನೀನೇ ಅಲ್ವಾ?
ಹೌದು, ನಾನೇ. ನೋಡಿ, ಆದ್ರೆ ನಿಮ್ ಸಹವಾಸಕ್ಕೆ ಹೋಗ್ಬಾರ್ದು ಅಂತ ನಮ್ಮಣ್ಣ ಮಾತ್ ತಗೊಂಡಿದ್ದಾರೆ. ನಾನೀಗ ತುಂಬಾ ಬದಲಾಗಿದ್ದೀನಿ. ದಯವಿಟ್ಟು ನನ್ನನ್ನ ಬಿಟ್ಬಿಡಿ.
ಸುಧಾ, ನೀನು ನಿಮ್ಮಣ್ಣ ಮಾತು ತಗೊಂಡಿರ್ಬೋದು ನಿಜ, ಆದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಪೊಲೀಸ್ ಸ್ಟೇಷನ್ ಮೆಟ್ಲು ಹೆಂಗ್ ಮಾಡ್ದಲ್ಲ, ಅದಕ್ ನಾನೇನಾದ್ರು ನಿನ್ಗೆ ಬಹುಮಾನ ಕೊಡ್ಲೇಬೇಕಲ್ವಾ?
ನೋಡಿ, ನೀವು ನನ್ನ ಫ್ರೆಂಡ್ನ ಕೆಣ್ಕಿ ಅವಳಿಗೆ ತೊಂದರೆ ಕೊಟ್ರಿ, ಅದಕ್ಕೆ ನಾನ್ ನಿಮ್ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದು. ಈಗ ಅದೆಲ್ಲ ಮುಗ್ದೋಗಿರೋ ಕತೆ. ನಾನ್ ಕೂಡ ಅದನ್ನೆಲ್ಲ ಮರ್ತ್ಬಿಟ್ಟಿದ್ದೀನಿ. ದಯವಿಟ್ಟು ನೀವು ಅದನ್ನೆಲ್ಲ ಮರ್ತ್ಬಿಡಿ.
ಮರ್ತ್ಬಿಡು. ನೀನು ಕಂಪ್ಲೇಂಟ್ ಕೊಟ್ಟಿರೋ ವಿಷಯ ನಮ್ಮೂರಲ್ಲಿ ಎಲ್ಕ ಗೊತ್ತಾಗದೆ, ನನ್ ಮಾನ ಮರ್ಯಾದೆ ಹೋಗದೆ. ಅದಕ್ಕೆ ಪ್ರತಿಫಲವಾಗಿ ನಾನೇನಾದ್ರು ನೀನ್ ಕೊಡ್ಲೇಬೇಕಲ್ವಾ? ಕೊಟ್ಟೆ ಕೊಡ್ತೀನಿ, ಕೊಟ್ಟೆ ಕೊಡ್ತೀನಿ. ಇವತ್ತಾರು ಬಂದ್ರು ಸರಿ, ನಿಂದ ಮಾನಭಂಗ ನನ್ನ ಕೈಲಿಂದ ಆಗ್ಲೇಬೇಕು. ಏ, ಛೀ! ಏ, ಬರೇ, ಬಾ, come on.
ಬಿಡು ಇದನ್ನ.
Come on.
ಬಿಡು, ಕಾಪಾಡಿ, ಯಾರಾದ್ರೂ ನನ್ನ ಕಾಪಾಡಿ. ಬಿಟ್ಬಿಡು, ನಿನ್ ಕೈ ಮುಗಿತೀನಿ, ನಿನ್ ಕಾಲ್ ಮುಗಿತೀನಿ, ದಯವಿಟ್ಟು ನನ್ನ ಬಿಟ್ಬಿಡು, ಬಿಟ್ಬಿಡು.
ಇವತ್ತು ನನ್ನ ಆಸೆನ ನಾನು ನೆರೆಸ್ಕೊಂಡೆ ಸುಧಾ, ಇವತ್ತು ನನ್ನ ಆಸೆನ ನಾನು ನೆರವೇರಿಸ್ಕೊಂಡೆ ಸುಧಾ. ಆ.